ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಈ ಐದು ಹಕ್ಕುಗಳನ್ನ ತಿಳ್ಕೊಂಡು ಆಮೇಲೆ ಹೋಟೆಲ್ಗೆ ಹೋಗಿ. ಮೊದಲನೇದು service tax. If in case ನಿಮ್ ಬಿಲ್ ನಲ್ಲಿ 10% ಸರ್ವಿಸ್ ಟ್ಯಾಕ್ಸ್ ಅನ್ನ ಆಡ್ ಮಾಡಿದ್ರೆ ನೀವು ಅದನ್ನ ಪೇ ಮಾಡಲ್ಲ ಅಂತ ಹೇಳ್ಬೋದು ಧೈರ್ಯವಾಗಿ. ಯಾಕಂದ್ರೆ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಗೈಡ್ಲೈನ್ಸ್ ಹೇಳುತ್ತೆ, ಸರ್ವಿಸ್ ಟ್ಯಾಕ್ಸ್ ಕೇವಲ ವಾಲಂಟರಿ ಆಗಿರುತ್ತೆ, ಯಾವುದೇ ರೀತಿ ಕಂಪಲ್ಷನ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ನಿಮ್ ಬಿಲ್ ನಲ್ಲಿ 10% ಸರ್ವಿಸ್ ಟ್ಯಾಕ್ಸ್ ಇದ್ರೆ ನಾನು ಪೇ ಮಾಡಲ್ಲ, ನನ್ಗೆ ಹಾಗೆ ಬಿಲ್ ಕೊಡಿ ಅಂತ ನೀವು ಕೇಳ್ಬೋದು. ಎರಡನೇದು ಸೇಫ್ ಡ್ರಿಂಕಿಂಗ್ ವಾಟರ್. ಆರ್ಟಿಕಲ್ 21ರ ಆಧಾರದಂತೆ ಪ್ರತಿಯೊಬ್ಬ ಮನುಷ್ಯನಿಗೂ ಡಿಗ್ನಿಟಿಯಲ್ಲಿ ಲೈಫ್ ಲೀಡ್ ಮಾಡುವಂತ ಅಧಿಕಾರ ಇದೆ. ಅದರಲ್ಲಿ ಈ ನೀರು ಅನ್ನೋದು ಕೂಡ ಆಡ್ ಆಗಿರೋದ್ರಿಂದ ಯಾವ್ದಾದ್ರು ಹೋಟೆಲ್ಗೆ ಹೋದಾಗ ನೀರ್ ಬೇಕಾದ್ರೆ ಖಂಡಿತವಾಗ್ಲೂ ನೀವು ಕೇಳಿ ಕುಡಿಬಹುದು. ಹೋಟೆಲ್ನವರು ಬಾಟಲ್ ವಾಟರ್ ತಗೊಳ್ಳಿ ಅಂತ ಹೇಳಿದ್ರೆ ನೀವು ಅದನ್ನ ಕೂಡ ರಿಪೋರ್ಟ್ ಮಾಡಬಹುದು. ಇನ್ನ ಮೂರನೇದು, if in case ನೀವು GST pay ಮಾಡಿದ ಮೇಲೂ ಕೂಡ ಹೋಟೆಲ್ ಅವ್ರು ಏನಾದ್ರು ಬಿಲ್ ಕೊಡ್ತಾ ಇಲ್ಲ ಅಂದ್ರೆ ಅವರು ಟ್ಯಾಕ್ಸ್ ಅನ್ನ ಇನ್ವೇಡ್ ಮಾಡೋಕ್ಕೋಸ್ಕರ ಅದನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಬಿಲ್ ಅನ್ನ ಕೇಳ್ ಪಡೆಯಿರಿ. 15 ಅಂಕಿಯ GST number ಸರಿಯಾಗಿದೆಯಾ ಅಂತ ಲೆಕ್ಕ ಹಾಕಿ. If in case GST number ಕಮ್ಮಿ ಇದ್ರೆ ಅದು ಫೇಕ್ ಬಿಲ್ ಆಗಿರುತ್ತೆ. ಸೊ ಹಾಗಾಗಿ 15 ಅಂಕಿ ಇದೆಯಾ ಅಂತ ಚೆಕ್ ಮಾಡಿ. If in case ಅದು ವ್ಯಾಲಿಡ್ ಆಗಿದೆಯಾ ಇಲ್ವೋ ಅಂತ ಚೆಕ್ ಮಾಡಕ್ಕೆ ನಿಮ್ಗೆ ಆನ್ಲೈನ್ ಅಲ್ಲೂ ಕೂಡ ಅವಕಾಶ ಆಗಿರುತ್ತೆ. ಇನ್ನು ನಾಲ್ಕನೇದು, ಪ್ಯಾಕ್ಡ್ ಐಟಮ್ಸ್ ಅಥವಾ MRP items ಮೇಲೆ ಓವರ್ ಚಾರ್ಜ್ ಮಾಡೋ ಹಾಗಿಲ್ಲ. ಆದರೆ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಒಂದು ಹೋಟೆಲ್ ನಲ್ಲಿ ನೀವು ಡೈನಿಂಗ್ ಮಾಡಿ ಊಟ ಮಾಡ್ಬೇಕಾದ್ರೆ ಒಂದು ವಾಟರ್ ಬಾಟಲ್ ತಗೊಂಡಾಗ 40 ರುಪೀಸ್ ವಾಟರ್ ಬಾಟಲ್ ನ 100 ರುಪೀಸ್ಗೂ ಮಾರ್ಬೋದು, ಅದನ್ನ ನಾವು ಕೇಳಕ್ಕಾಗಲ್ಲ. ಆದ್ರೆ ಕೌಂಟರ್ ಅಲ್ಲಿ ನೀವು ವಾಟರ್ ಬಾಟಲ್ ನ ಪರ್ಚೇಸ್ ಮಾಡ್ಬೇಕಾದ್ರೆ 40 ರುಪೀಸ್ ವಾಟರ್ ಬಾಟಲ್ ನ 100 ರುಪೀಸ್ ಅವ್ರು ತಗೊಳ್ಳೋ ಹಾಗೆ ಇರ್ಲಿಲ್ಲ. ಸೊ ಅದು ಕೂಡ BNS ನಲ್ಲಿ ಅಫೆನ್ಸ್ ಆಗಿರುತ್ತೆ. ಇನ್ನ ಐದನೇದು, ಹೋಟೆಲ್ ನಲ್ಲಿ ಹುಳ ಹುಪ್ಪಟೆ ಅಥವಾ ಕ್ವಾಲಿಟಿ ಚೆನ್ನಾಗಿಲ್ಲ ಇಂಥ ಟೈಮ್ ನಲ್ಲಿ ತಳ್ಬಿಟ್ಟು ಎದ್ಬಿಡ್ಬೇಡಿ, ಬದಲಿಗೆ ಅದ್ರ ಫೋಟೋ ತಗೊಳ್ಳಿ ಅಂಡ್ ಹಾಗೆ ಬಿಲ್ ಕಾಪಿಯನ್ನ ಇಟ್ಕೊಂಡು ಕನ್ಸ್ಯೂಮರ್ ಕೋರ್ಟ್ ನಲ್ಲಿ ಕೇಸ್ ಫೈಲ್ ಮಾಡಿ ನೀವು ಕಾಂಪನ್ಸೇಷನ್ ಅನ್ನ ಕೊಡ್ಬೋದು, ತಗೋಬಹುದು. ಅದೇ ರೀತಿ FSSAI ನಲ್ಲೂ ಕೂಡ ಕೇಸ್ ಫೈಲ್ ಮಾಡಿ ಕಟ್ಟ ಕಡೆದಾಗಿ ಹೋಟೆಲ್ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗ್ಬೋದು. ಸೊ ಈ ಐದು ಹಕ್ಕುಗಳನ್ನ ತಿಳ್ಕೊಂಡು ಆಮೇಲೆ ಹೋಟೆಲ್ ಹೋಗಿ. ಇದೇ ರೀತಿ ಹೆಚ್ಚಿನ ಲೀಗಲ್ ಅಪ್ಡೇಟ್ಸ್ಗಾಗಿ ನನ್ನ ಪೇಜ್ ಅನ್ನು ಫಾಲೋ ಮಾಡಿ ಅಂತ ಹೇಳ್ತಾ me signing off, Manasa Vasudev. ಧನ್ಯವಾದ, ಬಾಯ್.